ಕ್ಷಣ ಕಣ್ಣಿನ ಮುಂದೆ ಸಾವಿದೆ ಅಂತ ಹೇಳಿ ಮನುಷ್ಯನಿಗೆ ಯಾವಾಗ ಗೊತ್ತಾಗುತ್ತಲ್ಲ, ಅದನ್ನ ನಾವು ಅಥವಾ ನೀವು ಇಮ್ಯಾಜಿನ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಕಾರಣ ಈಗಾಗಲೇ ಬರೀ ಸುತ್ತಮುತ್ತ ಇರುವಂತ ಜನ ಏನ ಶಬ್ದ ಕೇಳಿರ್ತಾ ಕೇಳಿದ್ರಲ್ಲ, ಅವರೇ ಈಗಲೂ ಕೂಡ ಶಾಕಲ್ಲಿದ್ದಾರೆ, ಈಗಲೂ ಕೂಡ ನಡ್ಗೋಗ್ತಾ ಇದ್ದಾರೆ. ಬರೀ ಶಬ್ದ ಕೇಳಿಸ್ಕೊಂಡಿರೋರಷ್ಟೇ, ಆ ಒಂದು ಬ್ಲಾಸ್ಟ್ ಆಗಿರುವಂತ ಶಬ್ದ ಕೇಳಿರೋರು ಈಗಲೂ ಕೂಡ ಅದನ್ನ ಮರ್ತಿಲ್ಲ. ಇನ್ನ ಆ ಒಂದು ಬಾಂಬ್ ಸ್ಫೋಟದಲ್ಲಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿರುವಂತವ್ರು ಅಥವಾ ಅದರಲ್ಲಿ ತುಂಬಾ ಅತಿ ಹೆಚ್ಚಾಗಿ ಎಷ್ಟು ಇಪ್ಪತ್ತಕ್ಕೂ ಹೆಚ್ಚು ಜನ ತುಂಬಾ ಗಾಯಗೊಂಡಿದ್ದಾರಂತೆ, ಇನ್ನೂ ಕೂಡ ಸೀರಿಯಸ್ ಆಗಿದ್ದಾರೆ, ಅವ್ರಿಗೆಲ್ಲ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಅದೇ ಆಸ್ಪತ್ರೆಗಳಿಗೆ ಹೋಗಿ ಭೇಟಿ ಕೊಟ್ಟು ಒಂದಷ್ಟು ಹೋಗಿ ವಿಚಾರಣೆ ಕೂಡ ನಡೆಸುತ್ತಾರೆ ಅಥವಾ ಅವರ ಹೆಲ್ತ್ ಬಗ್ಗೆ ಕೂಡ ವಿಚಾರಿಸ್ ವಿಚಾರಿಸಿರ್ತಾರೆ. ತದನಂತರ ಏನ್ ತುಂಡು ತುಂಡಾಗಿ ಬಿದ್ದಂತಹ ದೇಹಗಳು, ಇದರಲ್ಲಿ ಹನ್ನೆರಡು ಜನ ಆ ಒಂದು ಸ್ಪಾಟ್ ಅಲ್ಲೇ ಮೃತಪಡ್ತಾರೆ. ಇಪ್ಪತ್ತಕ್ಕೂ ಹೆಚ್ಚು ಜನ ಈ ಒಂದು ಹೋರಾಟದಲ್ಲಿ ಈಗಲೂ ಕೂಡ ಇದ್ದಾರೆ. ನೋಡಿ, ಸ್ಫೋಟ ಸಂತ್ರಸ್ತರಿಗೆ ಇಲ್ಲಿ ಒಂದು ರೀತಿಯಾಗಿ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಗಾಯಗೊಂಡುವವರ ಕಿವಿಯ ತಮಟೆಗಳು ಒಡೆದು ಹೋಗ್ಬಿಟ್ಟಿತ್ತಂತೆ, ಕಿಬೊಟ್ಟಿಗೆ ಹಾನಿಯಾಗಿದ್ದು ಕರುಳು ಕೂಡ ಡ್ಯಾಮೇಜ್ ಆಗ್ಬಿಟ್ಟಿದೆ. ಸ್ಫೋಟಕದ ಗಾಳಿಯಿಂದ ಶ್ವಾಸಕೋಶಗಳಿಗೂ ಕೂಡ ಇಲ್ಲಿ ಶ್ವಾಸಕೋಶಗಳಿಗೂ ಕೂಡ ಬಹಳಷ್ಟು ಹಾನಿಯಾಗ್ಬಿಟ್ಟಿದೆ. ವಿಪರೀತ ರಕ್ತಸ್ರಾವ ಮತ್ತು ಆಳ ಗಾಯಗಳಿಂದ ಕೆಲವೊಬ್ರು ಸಾವನ್ನಪ್ಪಿದ್ದಾರೆ. ನೆಲಕ್ಕೆ ದೇಹಗಳು ಅಪ್ಪಳಿಸಿದ ರಭಸಕ್ಕೆ ಗಂಭೀರ ಗಾಯಗಳಾಗಿದೆ. ಬಹುತೇಕರಿಗೆ ದೇಹದ ಮೇಲ್ಭಾಗದಲ್ಲೂ ಕೂಡ ಹೆಚ್ಚಾಗಿ ಹಾನಿಯಾಗಿದೆ. ತಲೆ ಮತ್ತು ಎದೆ ಭಾಗದಲ್ಲೂ ಕೂಡ ಗಂಭೀರವಾಗಿ ಗಾಯಗಳಾಗಿದೆ. ಕೆಲವು ದೇಹಗಳು ಇಳಗೆ ಲೋಹದ ಚೂರುಗಳು ಕೂಡ ಇದೀಗ ಪತ್ತೆಯಾಗಿದೆಯಂತೆ. ಗಾಯಗೊಂಡುವವರ ಕಿವಿಯ ತಮಟೆಗಳು ಒಡೆದು ಹೋಗಿದೆ. ಗಾಯಗೊಂಡುವವರ ಕಿವಿಯ ತಮಟೆಗಳು ಎಲ್ಲವೂ ಕೂಡ ಒಡೆದು ಹೋಗಿದೆ. ಇದರಲ್ಲಿ ಹನ್ನೆರಡು ಜನ ಬಲಿಯಾಗಿದ್ರು. ಇಲ್ಲಿ ಕಿಬೊಟ್ಟಿಗೆ ಹಾನಿಯಾಗಿದ್ದು ಕರುಳು ಕೂಡ ಡ್ಯಾಮೇಜ್ ಆಗ್ಬಿಟ್ಟಿದೆ. ಸ್ಫೋಟಕರ ಗಾಳಿಯಿಂದ, ಅಂದ್ರೆ ಆ ಒಂದು ಸ್ಫೋಟದ ಗಾಳಿ ಇತ್ತಲ್ಲ, ಆ ಒಂದು ಗಾಳಿಯಿಂದ ಅವ್ರಿಗೆ ಆ ಹೊಗೆ ಏನ್ ಹೋಗಿರುತ್ತೆ ಆ ಯೋಚನೆ ಮಾಡಕ್ಕಾಗೋದಿಲ್ಲ. ನೋಡಿ, ಆ ಒಂದು ಬಾಂಬ್ ಬ್ಲಾಸ್ಟ್ ಅಥವಾ ಒಂದು ಸ್ಫೋಟ ಆಗಿರುವಂತ ಸಂದರ್ಭದಲ್ಲಿ ಏನ ಹೊಗೆ ಬಂದಿರುತ್ತಲ್ಲ, ಆ ಹೊಗೆಯಿಂದ ಆ ಹೊಗೆಯನ್ನ ಕುಡ್ದಿರುವಂತಹ ಜನರಿಗೆ ಶ್ವಾಸಕೋಶಗಳಿಗೂ ಕೂಡ ತುಂಬಾ ಹಾನಿಯಾಗಿದೆ. ವಿಪರೀತ ರಕ್ತಸ್ರಾವ ಆಗಿ ಅವ್ರಿಗೆ ತುಂಬಾ ಇನ್ಸೈಡ್ ಹೊಟ್ಟೆ ಒಳಗೆಲ್ಲವೂ ಕೂಡ ಗಾಯಗಳಾಗ್ಬಿಟ್ಟಿದೆ. ಗಾಯಗಳಾಗಿ ಅದರಲ್ಲಿ ಎಷ್ಟು ಹತ್ತರಿಂದ ಹನ್ನೊಂದು ಜನ ಈಗಾಗಲೇ ಮೃತಪಟ್ಟಿದ್ದಾರೆ. ದೆಹಲಕ್ಕೆ ದೇಹಗಳು ನೆಲಕ್ಕೆ ದೇಹಗಳು ಅಪ್ಪಳಿಸಿದಂತಹ ರಭಸಕ್ಕೆ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಬಹುತೇಕರಿಗೆ ದೇಹದ ಮೇಲ್ಭಾಗದಲ್ಲೂ ಕೂಡ ಹೆಚ್ಚಾಗಿ ಹಾನಿಯಾಗಿದೆ ಅಂತೆ. ಅದರಲ್ಲೂ ಕೂಡ ತಲೆ ಮತ್ತು ಎದೆ ಭಾಗದಲ್ಲೂ ಕೂಡ ಗಂಭೀರವಾಗಿ ಗಾಯಗಳಾಗ್ಬಿಟ್ಟಿದೆ. ಹಾಗಾಗಿ ಕೆಲವು ಕೆಲ ದೇಹಗಳು ಕೂಡ ಆ ಒಂದು ಜಾಗದಲ್ಲಿ ನಿಜವಾಗ್ಲೂ ಕೂಡ ನೋಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅಂತಹ ಪರಿಸ್ಥಿತಿಯಿಂದ ಕೆಲವೊಬ್ರು ಈಗಾಗಲೇ ಮೃತಪಟ್ಟಿದ್ದಾರೆ, ಕೆಲವೊಬ್ಬರಿಗೆ ಈಗಾಗಲೇ ಚಿಕಿತ್ಸೆ ಕೂಡ ಕೊಡಲಾಗ್ತಾ ಇದೆ. ಹಾಗಾಗಿ ಗಾಯಗೊಂಡವರ ಪರಿಸ್ಥಿತಿ ಮಾತ್ರ ನಿಜವಾಗ್ಲೂ ಕೇಳಕ್ಕಾಗೋದಿಲ್ಲ. ಒಂದು ಕಡೆ ಆ ಒಂದು ಕ್ಷಣದಲ್ಲಿ ಯಾರು ಮೃತಪಟ್ಟಿದಾರಲ್ಲ ಅವರು ಕೆಲವೇ ಕ್ಷಣಗಳಲ್ಲಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ರು. ತದನಂತರ ಆದ್ರೆ ಅರ್ಧಂಬರ್ಧ ಏನ್ ಜೀವ ಆಗ್ಬಿಡ್ತಲ್ಲ ಅವ್ರಿಗೆ ಅಂತಂದ್ರೆ ಆ ಒಂದು ಹೊಗೆಯಿಂದ, ಆ ಹೊಗೆ ಕುಡಿದಿರೋದ್ರಿಂದ ಅವರ ಕರುಳು ಡ್ಯಾಮೇಜ್ ಆಗ್ಬಿಟ್ಟಿದೆ, ಅವರ ಕಿವಿ ತಮಟೆ ಏನಿದೆಯಲ್ಲ ಅದು ಕೂಡ ಹೊಡೆದೋಗ್ಬಿಟ್ಟಿದೆ. ಅದ್ರ ತದನಂತರ ಇಲ್ಲಿ ನಮ್ಮ ಲಂಗ್ಸ್ ಏನಿರುತ್ತೆ ಅದೆಲ್ಲವೂ ಕೂಡ ಆ ಒಂದು ಹೊಗೆಯಿಂದ ಸಂಪೂರ್ಣವಾಗಿ ಹಾನಿಯಾಗ್ಬಿಟ್ಟಿದೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಹಾಗಾಗಿ ಗಾಯಗೊಂಡವರ ಕಿವಿಯ ತಮಟೆಗಳು ಈಗಾಗಲೇ ಒಡೆದು ಹೋಗ್ಬಿಟ್ಟಿದೆ. ತದನಂತರ ಕರುಳು ಕೂಡ ಡ್ಯಾಮೇಜ್ ಆಗಿದೆ. ಸ್ಫೋಟಕದ ಗಾಳಿಯಿಂದ ಆ ಒಂದು ಲಂಗ್ಸ್ ಅಥವಾ ಶ್ವಾಸಕೋಶಗಳೇನಿರುತ್ತಲ್ಲ ಕಂಪ್ಲೀಟ್ ಆಗಿ ಹಾನಿ ಆಗ್ಬಿಟ್ಟಿದೆ. ವಿಪರೀತ ರಕ್ತಸ್ರಾವ ಮತ್ತು ಆಳವಾಗಿ ಅವ್ರಿಗೆ ಗಾಯಗಳಾಗಿರೋದ್ರಿಂದ ಈಗಾಗಲೇ ಹತ್ತು ಜನ ಸಾವನ್ನಪ್ಪಿದ್ದಾರೆ. ಅದರಲ್ಲೂ ಕೂಡ ನೆಲಕ್ಕೆ ದೇಹಗಳು ಅಪ್ಪಳಿಸಿದ ರಭಸಕ್ಕೆ ಗಂಭೀರವಾಗಿ ಗಾಯಗಳಾಗಿತ್ತು. ಆ ಒಂದು ಶಬ್ದದಿಂದ ಅಥವಾ ಆ ಒಂದು ಸ್ಫೋಟದಿಂದ ಏನು ಹೊಗೆ ಬರುತ್ತಲ್ಲ, ಇದರಿಂದ ನಿಜವಾಗ್ಲೂ ಕೂಡ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಏನು ಮೃತಪಟ್ಟಿದ್ರು ಅಥವಾ ಸ್ಪಾಟ್ ಔಟ್ ಏನಾಗಿದ್ರಲ್ಲ ಅಂಥವ್ರಿಗೆ ಬಹುಶಃ ಆ ಒಂದು ನೋವು ತುಂಬಾ ಜಾಸ್ತಿ ಗೊತ್ತಾಗಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಇಲ್ಲಿ ಅರ್ಧಂಬರ್ಧ ಜೀವ ಆಗ್ಬಿಡ್ತಲ್ಲ, ಅಂದ್ರೆ ಅವ್ರ ಕಿವಿ ಹೋಗ್ಬಿಡ್ತು ಅಥವಾ ಕರುಳು ಡ್ಯಾಮೇಜ್ ಆಗೋದು ಅಥವಾ ಅವ್ರ ಲಂಗ್ಸಿಗೆ ಪ್ರಾಬ್ಲಮ್ ಆಗಿರುವಂಥದ್ದು, ಅವರು ಅಂಥವ್ರು ಈಗ ಇದೀಗ ಪಾಪ ಒದ್ದಾಡ್ಬಿಡ್ತಾ ಇದ್ದಾರೆ ನೋವಿಂದ. ನಿಜವಾಗ್ಲೂ ಕೂಡ ಗಂಭೀರವಾಗಿ ಗಾಯಗಳಾಗಿರೋದ್ರಿಂದ ಒದ್ದಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ನೋಡಿ, ಮತ್ತಷ್ಟು ಅಪ್ಡೇಟ್ಸ್ ಇದೆ ಇಲ್ಲಿ. ಡೇಂಜರಸ್ ಲೇಡಿ ಡಾಕ್ಟರ್ ಶಾಹೀನ್ ಕತೆ ನಿಜವಾಗ್ಲೂ ಕೂಡ ಭಯಾನಕ ಆಗಿದೆ. ಮನೆಯಲ್ಲೊಂದು ವೇಷ, ವಿವಿಯಲ್ಲೇ ಒಂದು ವೇಷನ. ಆಕೆ ಸ್ಕೂಲಲ್ಲಿ ಜಾಣೆ, ಕಾಲೇಜಿನಲ್ಲಿ ಟಾಪರ್ ಅಂತೆ. ಕಾಲೇಜು ಮುಗಿದ ಮೇಲೆ ಕೆಲಸ, ನಂತರ ಕುತಂತ್ರ. ಎರಡು ಮಕ್ಕಳು, ವಿಚ್ಛೇದನ, ದಾಂಪತ್ಯದಲ್ಲೂ ಕೂಡ ಕಲಹ ಉಂಟಾಗಿತ್ತು. ಡೇಂಜರಸ್ ಲೇಡಿ ಡಾಕ್ಟರ್ ಶಾಹೀನ್ ಕತೆ ಮಾತ್ರ ನಿಜವಾಗ್ಲೂ ಭಯಾನಕವಾಗಿದೆ. ಮನೆಯಲ್ಲೇ ಒಂದು ವೇಷ, ವಿವಿ ಕಾಲೇಜ್ ಏನಿತ್ತಲ್ಲ, ಒಂದು ಸಂಸ್ಥೆ ಏನಿತ್ತಲ್ಲ ಅಲ್ಲೇ ಒಂದು ವೇಷ ಈಕೆದು. ಆದ್ರೂ ಕೂಡ ಸ್ಕೂಲಲ್ಲಿ ತುಂಬಾ ಜಾಣೆಯಾಗಿದ್ಲು, ಕಾಲೇಜಲ್ಲಿ ಟಾಪರ್ ಆಗಿದ್ಲು. ಕಾಲೇಜು ಮುಗಿದ ಮೇಲೆ ಯಾಕೆ ಈ ರೀತಿಯಾದಂತಹ ಮನಸ್ಥಿತಿ ಈಕೆಗೆ ಬಂದ್ಬಿಡ್ತು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಅದೇನ್ ದೊಡ್ಡ ರೋಗ ಬಂದಿತ್ತು ಇವ್ರಿಗೆಲ್ಲ ಅಂತ ಗೊತ್ತಿಲ್ಲ. ಏಕೆ ಸ್ಕೂಲಲ್ಲೂ ಒಳ್ಳೆಯ ಟಾಪರ್ ಆಗಿರ್ತಾಳೆ, ಕಾಲೇಜಲ್ಲೂ ಒಳ್ಳೆಯ ಟಾಪರ್ ಆಗಿರ್ತಾಳೆ, ಡಾಕ್ಟರ್ ಆಗ್ಬೇಕು ಅಂತ ಹೇಳಿ ಒಂದು ಕನಸು ಕಂಡು ಡಾಕ್ಟರ್ ಆಗಿರ್ತಾಳೆ. ತದನಂತರ ಅದೇನ್ ದೊಡ್ಡ ರೋಗ ಬಂತೋ ಗೊತ್ತಿಲ್ಲ. ಕಾಲೇಜ್ ಮುಗಿದ ಮೇಲೆ ಯಾವಾಗ ಕೆಲಸ ಆರಂಭ ಮಾಡ್ತಾಳೋ ತದನಂತರ ಈ ರೀತಿಯಾದಂತಹ ಭಯೋತ್ಪಾದಕರ ಮನಸ್ಥಿತಿ ಇವಳಿಗೆ ಬಂದ್ಬಿಡುತ್ತೆ. ಎರಡು ಮಕ್ಕಳಿದ್ದಾರೆ ಈಗಾಗಲೇ, ಡಿವೋರ್ಸ್ ಕೂಡ ಆಗಿದೆ, ದಾಂಪತ್ಯದಲ್ಲೂ ಕೂಡ ಸಿಕ್ಕಾಪಟ್ಟೆ ಕಲಹ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಎಲ್ಲಾ ಸಂಚು ಲೀಡರು ಅಥವಾ ಲೀಡರ್ಶಿಪ್ ಅನ್ನ ವಹಿಸಿದ್ದವಳೇ ಈಕೆ. ಯಾರು? ಡೇಂಜರಸ್ ಲೇಡಿ ಡಾಕ್ಟರ್ ಶಾಹೀನ್ ಅಂತ ಹೇಳ್ಬೋದು. ಕಾರಣ ಆ ಒಂದು ಸಂಸ್ಥೆಯಿಂದ ಈಕೆನೇ ತುಂಬಾ ಒಂದು ಸಂಪರ್ಕದಲ್ಲಿ ನಿರಂತರವಾಗಿ ಇದ್ದಂತಹ ಮಹಿಳೆ. ತದನಂತರ ಬೇರೆ ಡಾಕ್ಟರ್ಸ್ಗೂ ಕೂಡ, ಬೇರೆ ವೈದ್ಯರಿಗೂ ಕೂಡ ಬ್ರೈನ್ ವಾಶ್ ಮಾಡಿ ಅವ್ರಿಗೂ ಕೂಡ ಅದೇ ದಾರಿಯಲ್ಲ ಕರ ಅದೇ ದಾರಿಯಲ್ಲೇ ಕರ್ಕೊಂಡು ಹೋಗಿದ್ದಂತಹ ಒಂದು ಮಹಿಳೆಯವಳು. ಹಾಗಾಗಿ ಇವಳ ಪರ್ಸನಲ್ ಲೈಫ್ ಬಗ್ಗೆ ಹೇಳೋದಾದ್ರೆ, ಸ್ಕೂಲಲ್ಲಿ ಜಾಣೆ ಆಗಿದ್ಲು, ಕಾಲೇಜಲ್ಲೇ ಟಾಪರ್ ಆಗಿದ್ಲು. ಓಕೆ, ಕಾಲೇಜ್ ಮುಗಿದ್ಮೇಲೆ ಈ ರೀತಿಯಾದಂತಹ ಪರಿಸ್ಥಿತಿ ಅವಳಿಗೆ ಯಾಕೆ ಬಂದ್ಬಿಡ್ತು ಅಥವಾ ಈ ರೀತಿಯಾದಂತಹ ಮನಸ್ಥಿತಿ ಯಾಕೆ ಬಂತು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಈ ರೀತಿಯಾದಂತಹ ಕೆಲಸ ಮಾಡೋ ಬದಲು ಒಂದು ಕ್ಷಣ ಯೋಚನೆ ಮಾಡಿದಿದ್ರೆ ಇವತ್ತು ಇದೆಲ್ಲವೂ ಕೂಡ ಆಗ್ತಾ ಇರ್ಲಿಲ್ಲ ಅಂತ ಅನ್ಸುತ್ತೆ. ನೋಡಿ, ಟಾಪರ್ ಟು ಟೆರರಿಸ್ಟ್.
ಓದೋದ್ರಲ್ಲಿ ಯಾವಾಗ್ಲೂ ಕೂಡ ಮುಂದಿದ್ಲು ಶಾಹೀನ್. ಡಾಕ್ಟರ್ ಆಗ್ಬೇಕು ಅಂತಾನೆ ಶಾಹೀನ್ ಕನಸನ್ನ ಕಂಡುಕೊಂಡಿದ್ಲು. ಲಕ್ನೋ ಸರ್ಕಾರಿ ಬಾಲಕಿಯರ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಕೂಡ ಮಾಡಿದ್ಲು. ಹತ್ತು ಮತ್ತು ಹನ್ನೆರಡನೇ ತರಗತಿಯಲ್ಲಿ ಟಾಪರ್ ಆಗಿದ್ಲು. ಪ್ರಯಾಗ್ರಾಜ್ನ ವೈದ್ಯಕೀಯ ಕಾಲೇಜಿನಲ್ಲಿ ಎಂಬಿಬಿಎಸ್ ಮಾಡಿದ್ಲು. ಎರಡು ಸಾವಿರದ ಒಂಬತ್ತರಲ್ಲಿ ಜಿಎಸ್ವಿಎಂ ಕಾಲೇಜಿನಲ್ಲಿ ಔಷಧ ಶಾಸ್ತ್ರದ ಅಸಿಸ್ಟೆಂಟ್ ಪ್ರೊಫೆಸರ್ ಕೂಡ ಆಗಿ ಕೆಲಸವನ್ನ ಮಾಡಿದ್ದಾಳೆ. ಆರು ತಿಂಗಳ ನಂತರ ಕನೌಜ್ ಕಾಲೇಜಿಗೆ ವರ್ಗಾವಣೆ ಆಗುತ್ತೆ. ಎರಡು ಸಾವಿರ ಹತ್ತಕ್ಕೆ ಕಾನ್ಪುರಕ್ಕೆ ಬಂದ ಶಾಹೀನ್ ಸೈಯದ್ ತದನಂತರ ಜಿಎಸ್ವಿಎಂ ಕಾಲೇಜಿನಲ್ಲಿ ಎರಡು ಸಾವಿರದ ಹದಿಮೂರರವರೆಗೆ ಕೆಲಸ ಕೂಡ ಆರಂಭವಾಗುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಯಾರಿಗೂ ಕೂಡ ಸೂಚನೆ ಕೊಡದೆ ಕಣ್ಮರೆಯಾಗ್ಬಿಡ್ತಾಳೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಶಾಹೀನ್ ಸೈಯದ್ ಅಮಾನತು ಅಮಾನತು ಮಾಡಲಾಗುತ್ತೆ. ಎಷ್ಟು? ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈಕೆಯ ಏನು ಅಥವಾ ಇವಳು ಏನ್ ಕೆಲಸ ಮಾಡ್ತಿದ್ದಾಳೆ ಅಥವಾ ಇವಳ ಮನಸ್ಥಿತಿ ಏನು ಅಂತ ಹೇಳಿ ನಿಜವಾಗ್ಲೂ ಗೊತ್ತಾಯ್ತು ಅಂತ ಅನ್ಸುತ್ತೆ. ಹಾಗಾಗಿ ಈಗ ಮತ್ತೆ ದೆಹಲಿ ಬ್ಲಾಸ್ಟ್ ವಿಚಾರದಲ್ಲಿ ಈಕೆಯ ಹೆಸರು ಮುಂದೆ ಬರ್ತಾ ಇರುವಂತದ್ದು. ದೆಹಲಿ ಬ್ಲಾಸ್ಟ್ ವಿಚಾರದಲ್ಲಿ ಇವಳೇ ಆ ಟೀಮಿಗೆ ಲೀಡರು, ಇವಳೇ ಎಲ್ಲವೂ ಕೂಡ ಹೇಳ್ಕೊಡ್ತಾ ಇದ್ದಿದ್ದು ಅಥವಾ ಇವಳೇ ಎಲ್ಲಾ ಪ್ಲಾನ್ ಅನ್ನ ಮಾಡ್ತಾ ಇದ್ದಿದ್ದು. ಅದರಲ್ಲೂ ಕೂಡ ಕೇವಲ ನಮ್ಮ ದೇಶ ಅಲ್ಲ, ಬೇರೆ ಬೇರೆ ದೇಶದಲ್ಲೂ ಕೂಡ ಉಗ್ರರ ಜೊತೆ ಸಂಪರ್ಕವನ್ನ ಹೊಂದ್ಕೊಂಡಿದ್ಲು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೌದು, ಕಾಲೇಜಲ್ಲೂ ಒಳ್ಳೆಯ ವಿದ್ಯಾರ್ಥಿ ಆಗಿದ್ಲು ಅಥವಾ ಸ್ಕೂಲಲ್ಲೂ ಒಳ್ಳೆಯ ಹೆಸರು ಮಾಡಿದ್ಲು. ತದನಂತರ ಯಾವಾಗ ವೃತ್ತಿ ಜೀವನ ಅಂತ ಬಂತು, ಅಲ್ಲಿ ಡಾಕ್ಟರೇ ಆಗ್ಬೇಕು ಅಂತ ಹೇಳಿ ಕನಸನ್ನ ಕಂಡಿದ್ಲು. ತದನಂತರ ಪ್ರಯಾಗ್ರಾಜ್ನ ಒಂದು ವೈದ್ಯಕೀಯ ಕಾಲೇಜ್ನಲ್ಲಿ ಎಂ ಬಿ ಬಿ ಎಸ್ ಕೂಡ ಮಾಡ್ತಾಳೆ. ಆರು ತಿಂಗಳ ನಂತರ ಆ ಕನೌಜ್ ಕಾಲೇಜಿಗೆ ವರ್ಗಾವಣೆ ಕೂಡ ಮಾಡಲಾಗುತ್ತೆ. ತದನಂತರ ದಿಢೀರಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈಕೆಯನ್ನ ಅಮಾನತು ಮಾಡ್ತಾರೆ. ಕಾರಣ ಏನು ಅಂತಂದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಯಾರಿಗೂ ಇನ್ಫಾರ್ಮೇಶನ್ ಕೊಡದೆ ದಿಢೀರಾಗಿ ಈಕೆ ಮಾಯ ಆಗ್ಬಿಡ್ತಾಳೆ. ಆ ಒಂದು ಗ್ಯಾಪ್ ಅಲ್ಲಿ ಅಂದ್ರೆ ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತೊಂದರವರೆಗೆ ಈಕೆ ಎಲ್ಲಿ ಹೋಗಿದ್ಲು, ಏನ್ ಮಾಡಿದ್ಲು ಅಂತ ಹೇಳಿ ನಿಜವಾಗ್ಲೂ ಗೊತ್ತಿಲ್ಲ. ಯಾವುದೇ ರೀತಿಯಾದಂತ ಮಾಹಿತಿ ಇಲ್ಲ. ಇವಳು ಬದುಕಿದಾಳೋ ಸತ್ತಿದಾಳೋ ಅಂತೇಳಿನೂ ಆ ಒಂದು ಡಾಕ್ಟರ್ಸ್ಗೆ ಅಥವಾ ಆ ಒಂದು ಸಂಸ್ಥೆಗೆ ಗೊತ್ತಾಗಿರೋದಿಲ್ಲ. ಹಾಗಾಗಿ ಏನ್ ಮಾಡ್ತಾರೆ, ಸರಿ ಬಿಟ್ಟಾಕಿ ಅಂತ ಹೇಳಿ ಇವಳನ್ನ ಅಲ್ಲಿಂದ ಸಸ್ಪೆಂಡ್ ಮಾಡಿ ಬಿಸಾಕ್ತಾರೆ. ತದನಂತರ ಇದೀಗ ನಾಲ್ಕು ವರ್ಷ ಆದ್ಮೇಲೆ ಯಾವಾಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇವಳನ್ನ ಸಸ್ಪೆಂಡ್ ಮಾಡ್ತಾರೆ. ಇದೀಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈಕೆಯೇ ಈ ಒಂದು ಉಗ್ರ ಸ್ಫೋಟದಲ್ಲಿ ಭಾಗಿಯಾಗಿದ್ದಾಳೆ ಅನ್ನುವಂಥದ್ದು ಒಂದೊಂದೇ ಒಂದೊಂದೇ ಸತ್ಯ ಇದೀಗ ಹೊರಗೆ ಬರ್ತಾ ಇರುವಂಥದ್ದು. ಈಗ ಮತ್ತೆ ದೆಹಲಿ ಬ್ಲಾಸ್ಟ್ ವಿಚಾರದಲ್ಲಿ ಈಕೆಯೇ ಮುನ್ನೆಲೆಗೆ ಬಂದ್ಬಿಟ್ಟಿದ್ದಾಳೆ. ಅದೇನೇ ಇರಲಿ, ಒಂದು ಡಾಕ್ಟರ್ ಆಗ್ಬೇಕು ಅಂತ ಹೇಳಿ ಕನಸು ಕಂಡು ತದನಂತರ ಚಿಕ್ಕ ವಯಸ್ಸಿಂದ ಒಳ್ಳೆಯ ಸ್ಟೂಡೆಂಟ್ ಆಗಿ ಅದಾದ್ಮೇಲೆ ಅದೇನ್ ದೊಡ್ಡ ರೋಗ ಬಂತು ಅಥವಾ ಅದೇನಾಯ್ತು ಅಂತ ಗೊತ್ತಿಲ್ಲ ಇವಳಿಗೆ. ಒಂದು ಇವಳು ಹಾಳಾದ್ಲು ಅಥವಾ ಬೇರೆಯವಳು ಬೇರೆಯವ್ರನ್ನೂ ಕೂಡ ಹಾಳು ಮಾಡಿದ್ದಾಳೆ. ತದನಂತರ ಪಾಪ ಅಮಾಯಕರ ಜೀವ ಕೂಡ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಏನು ಈ ಒಂದು ವಿಚಾರದಲ್ಲಿ ಅಂದ್ರೆ ದೆಹಲಿ ಸ್ಫೋಟ ವಿಚಾರದಲ್ಲಿ ಅದೇನೇ ಅಪ್ಡೇಟ್ಸ್ ಬಂದರೂ ಕೂಡ ನಿರಂತರವಾಗಿ ನಿಮ್ಮ ರೆಬೆಲ್ ಟಿವಿಯಲ್ಲಿ ನೀವು ನೋಡಬಹುದು. ನಿರಂತರ.